ಯೆರೆಮೀಯನು ಬರೆದ ಪ್ರವಾದನೆ ಪುಸ್ತಕ 21ನೇ ಅಧ್ಯಾಯ 8ನೇ ವಾಕ್ಯ. ಇಗೋ, ನಾನು ಜೀವಿಸುವ ಮಾರ್ಗವನ್ನು ಸಾಯುವ ಮಾರ್ಗವನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಪ್ರಿಯರೇ, ಯೆಹೂದ್ಯರು ತಮ್ಮ ಜೀವಿತದಲ್ಲಿ ದೇವರನ್ನು ಬಿಟ್ಟದ್ದರಿಂದ ದೇವರ ಪ್ರವಾದಿಯಾದಂತಹ ಯೆರೆಮೀಯನ ಮಾತುಗಳನ್ನು ಕೇಳದೆ ಅವಿಧೇಯರಾದದ್ದರಿಂದ ಅವರಿಗೆ ಕಷ್ಟಗಳು, ಸಂಕಟಗಳು ಬಂತು. ಮಾತ್ರವಲ್ಲದೆ ಅನೇಕ ವೈರಿಗಳನ್ನು ದೇವರು ಅವರಿಗೆ ವಿರುದ್ಧವಾಗಿ ಎಬ್ಬಿಸಲ್ಪಟ್ಟರು. ಇದನ್ನರಿತಂತಹ ಯೆಹೂದದ ಅರಸನು ಮಾತ್ರವಲ್ಲದೆ ಜನಗಳೆಲ್ಲರೂ ಸಹ ಯೆರೆಮೀಯನ ಬಳಿಯಲ್ಲಿ ಏನಾದರೂ ಶುಭದ ಸುದ್ದಿ ದೇವರಿಂದ ನಮಗೆ ಸಿಗುತ್ತಾ ಎಂಬುದಾಗಿ ಹೇಳಿ ವಿಚಾರಿಸಲಿಕ್ಕಾಗಿ ಕಳುಹಿಸ್ತಾ ಇದ್ದಾರೆ. ಆಗ ದೇವರ ಬಾಯಿಂದ ಬಂದಂತಹ ಉತ್ತರವನ್ನು ತೆಗೆದುಕೊಂಡಂಥ ಯೆರೆಮೀಯನು ಅವರ ಉತ್ತರವನ್ನು ನಿರೀಕ್ಷಿಸಲಿಕ್ಕಾಗಿ ಹೋದಂಥ ಜನಗಳಿಗೆ ತಿಳಿಸ್ತಾ ಇದ್ದಾರೆ, ದೇವರು ನಿಮ್ಮ ಮುಂದೆ ಈಗಲೂ ಜೀವದ ಮತ್ತು ಮರಣದ ಮಾರ್ಗವನ್ನು ಇಟ್ಟಿದ್ದಾರೆ ಎಂಬುದಾಗಿ ಹೇಳಿ. ಇದರ ಅರ್ಥ ದೇವರು ನಮ್ಮೆಲ್ಲರಿಗೂ ಸಹ ಇದೇ ಮಾರ್ಗವನ್ನು ಇಟ್ಟಿದ್ದಾರೆ, ಆಯ್ಕೆಯನ್ನು ನಮಗೆ ಕೊಟ್ಟಿದ್ದಾರೆ. ಯೇಸು ಹೇಳ್ತಾರೆ, ನಾನೇ ಮಾರ್ಗವೂ ಸತ್ಯವೂ ಜೀವವೂ ಆಗಿದ್ದೇನೆ ಎಂಬುದಾಗಿ ಹೇಳಿ. ನಾವು ಯೇಸುವಿನ ಮಾರ್ಗದಲ್ಲಿ ನಡೆಯಲಿಕ್ಕೆ ಜೀವ ಬೇಕು. ಆ ಜೀವವನ್ನು ಕರ್ತನು ನಮಗೆ ತನ್ನ ಪ್ರಾಣವನ್ನು ಶಿಲುಬೆ ಮೇಲೆ ಕೊಟ್ಟದರಿಂದಲೇ ಕೊಟ್ಟಿದ್ದಾರೆ. ಆದುದರಿಂದ ನಾವು ಜೀವದ ಮಾರ್ಗದಲ್ಲಿ ನಡೆಯಬೇಕು. ಇದರ ಅರ್ಥ ನಾವು ಅವರ ವಾಕ್ಯಕ್ಕೂ ಅವರು ನೇಮಿಸಲ್ಪಟ್ಟಂಥ ಸೇವಕರಿಗೂ ನಾವು ಪವಿತ್ರಾತ್ಮನಿಗೂ ಸಹ ವಿಧೇಯರಾಗಿ ನಡೆಯಬೇಕು. ಆದರೆ ಈ ಕಡೇ ದಿನಮಾನಗಳಲ್ಲಿ ಅದು ಅಸಾಧ್ಯ. ಅನೇಕರಿಗೆ ಇದು ಸಾಧ್ಯವಾಗದೇ ಇರುವಂಥದ್ದು. ಇದರ ಫಲಿತಾಂಶ ಏನೆಂಬುದಾಗಿ ನೋಡುವುದಾದರೆ ಸೈತಾನನ ಮಾರ್ಗ, ಅಂದರೆ ಮರಣದ ಮಾರ್ಗ. ಈ ದಿನದಲ್ಲಿ ನೀವು ಯಾವ ಮಾರ್ಗದಲ್ಲಿ ಇದ್ದೀರಾ? ಜೀವದ ಮಾರ್ಗದಲ್ಲಿ ಇರುವುದಾದರೆ ಆ ಜೀವದ ಮಾರ್ಗದಲ್ಲಿ ಯೇಸುವಿನ ಕರಗಳನ್ನು ನಿಮ್ಮ ಜೀವಿತದಲ್ಲಿ ಕಾಣಲಿಕ್ಕೆ ಸಾಧ್ಯ. ಮರಣದ ಮಾರ್ಗದಲ್ಲಿ, ಸೈತಾನನ ಮಾರ್ಗದಲ್ಲಿ ಇರುವುದಾದರೆ ನೀವು ಯೇಸುವಿನ ಕರಗಳನ್ನು ಆ ಮಾರ್ಗದಲ್ಲಿ ಕಾಣಲಿಕ್ಕೆ ಸಾಧ್ಯವಿಲ್ಲ. ಪ್ರಿಯರೇ, ನಾವು ಜೀವದ ಮಾರ್ಗವನ್ನು ಆರಿಸಿಕೊಳ್ಳುವ ಈ ದಿನದಲ್ಲಿ ನಾವು ಕರ್ತನಿಗೆ ಒಪ್ಪಿಸಿಕೊಡುವ, ಕರ್ತನೇ, ನಾನು ಜೀವದ ಮಾರ್ಗದಲ್ಲಿ ನಡೆಯಲಿಕ್ಕಾಗಿ ನನಗೆ ಸಹಾಯ ಮಾಡಿರಿ. ನೀವೇ ನಮ್ಮ ಮುಂದೆ ಆಯ್ಕೆಯನ್ನು ಇಟ್ಟಿದ್ದೀರಿ.
ಯೇಸುವೆ, ನಮ್ಮನ್ನು ನೀವು ಆರಿಸಿ ತೆಗೆದುಕೊಂಡಿದ್ದೀರಿ. ಆದುದರಿಂದ ನೀವು ನಮಗೆ ಕೊಟ್ಟಿರುವಂಥ ಜೀವದ ಮಾರ್ಗದಲ್ಲಿ ನಡೆಯಲಿಕ್ಕಾಗಿ ನನ್ನನ್ನು ಸಮರ್ಪಿಸಿಕೊಳ್ಳುತ್ತಾ ಇದ್ದೇನೆ. ಯಹೂದರ ಜೀವಿತದಲ್ಲಿ ಬಂದ ಆ ಕಷ್ಟ ಸಂಕಟಗಳು ನಿಮ್ಮ ಮಾರ್ಗವನ್ನು ಬಿಟ್ಟದ್ದರಿಂದಲೇ ಇಂದು ನನ್ನ ಜೀವಿತದಲ್ಲೂ ಅದೇ ಕಾರ್ಯಗಳಿರುವುದರಿಂದ ನನ್ನನ್ನು ನಿಮಗೆ ಸಮರ್ಪಿಸುತ್ತಾ ಇದ್ದೇನೆ. ಮರಳಿ ನನ್ನನ್ನು ಪುನಶ್ಚೇತನಗೊಳಿಸಿ, ಮರಳಿ ನನ್ನನ್ನು ಉಜ್ಜೀವಿಸಗೊಳಿಸಿ, ನಿಮ್ಮ ಚಿತ್ತಕ್ಕೆ ನನ್ನನ್ನು ಒಪ್ಪಿಸಿಕೊಡುತ್ತೇನೆ. ಯೇಸು ಕರ್ತನ ನಾಮದಲ್ಲಿ ತಂದೆಯೇ, ಆಮೇನ್.